ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ, welcome to my channel. ನೋಡಿ, ಬೆಳಿಗ್ಗೆನೇ ಎದ್ದ ತಕ್ಷಣ ಬರೀ ಇದೆ ಕೆಲಸ ಮಾಡ್ತಾನೆ. ಅದನ್ನು ಟರ್ನ್ ಮಾಡೋದು, ಈ ಡ್ರಾಪ್ಸು ಸಿರಪ್ ಬಾಟ್ಲಿಗಳನ್ನೆಲ್ಲ ಎಲ್ಲ ಕೆಳಗೆ ಬಿಸಾಕೋದು ಮಾಡ್ತು. ನೋಡಿ ಹೆಂಗೆ ಮಾಡ್ತಿದ್ದಾನೆ ಅಂತ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಚಿನ್ನು ಹಾಯ್ ಮಾಡಿ, ಹಾಯ್, ಇಲ್ಲಿ ಹಾಯ್ ಮಾಡಿ. ಆ್ಯಂಡ್ ಸ್ವಲ್ಪ ಪಿಲ್ಲೋ ಕವರ್ಗಳೆಲ್ಲ ಫುಲ್ಲು ಕೊಳೆಯಾದಂಗೆ ಆಗ್ಬಿಟ್ಟಿತ್ತು. ಬೆಡ್ಶೀಟ್ ಎಲ್ಲನೂ ತೆಗ್ದಾಕ್ತಾ ಇದ್ದೀನಿ. ಸೊ ನನಗೂ ಪಿಂಪಲ್ಸ್ ಆಗಿಬಿಟ್ಟಿದೆ, ಆಲ್ರೆಡಿ ಬಿಸಿಲತ್ತಿದೆ ಇವತ್ತು. ಎಲ್ಲ ವಾಶಿಗೆ ಹಾಕಬೇಕು. ಮೊನ್ನೆನೇ ವಾಶಿಗೆ ಹಾಕೋಣ ಅಂತಿದ್ದೆ, ಬಟ್ ಆಗಿರಲಿಲ್ಲ. ಇವನ್ನ ಇಟ್ಕೊಂಡು ತೆಗ್ದಾಕಿದ್ದೀನಿ. ಬೇರೆದು ಬೆಡ್ಶೀಟೆಲ್ಲ ಹಾಸ್ಬೇಕು. ಸೊ ಸ್ವಲ್ಪ ಬಿಸಿಲಿಗೆ ಕಿಟಕಿ ಎಲ್ಲ ಓಪನ್ ಮಾಡಿಬಿಟ್ಟು ಬಿಟ್ಬಿಡ್ತೀನಿ. ಇವಾಗ ಫ್ರೆಶ್ ಅಪ್ ಆಗೋಕ್ಕೆ ಹೋಗಬೇಕು. ಸಿ ಹಾಂ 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 ಸೊ ನೋಡಿ, ಎಲ್ಲ ಪಿಂಪಲ್ಸ್ ಆಗಿದೆ. ಇವತ್ತು ಹೋಮ್ ರೆಮಿಡಿ ಮಾಡ್ಕೊಂಡು ಅಂತ ಇದ್ದೀನಿ. ಎಲ್ರಿಗೂ welcome. ಏನು ಕಂದ, ಅದು ಟರ್ನ್ ಮಾಡೋಕ್ಕಾಗಲ್ಲ. ಇಲ್ಲಿ ಬನ್ನಿ, ಆಚೆ ಹೋಗೋಣ, ಬಿಸ್ಲತ್ತಿದೆ. ಇಲ್ಲಿ ನೋಡಿ, ಇಲ್ಲಿ ಅಮ್ಮ, ಇಲ್ಲಿ ಅಮ್ಮ. ಇವತ್ತು ಸ್ವಲ್ಪ ಹೇರ್ ಆಯಿಲ್ ಅಪ್ಲೈ ಮಾಡ್ಕೊಂಡು ಮಲ್ಕೊಂಡಿದ್ದೆ ನಿನ್ನೆ. ಅಂದರೆ ಸ್ವಲ್ಪ ನತ್ತಿಗೆ ಹಾಕ್ಕೊಂಡು ಮಲಗಿದ್ದೆ. ಫುಲ್ಲು ನನ್ನ ಹೇರಿಗೆ ಅಪ್ಲೈ ಮಾಡಬೇಕು. ಏನವ, ಬಾ ಆಚೆ ಹೋಗೋಣ, ಬಾ ಆಚೆ ಆಚೆ ಆಚೆ. ಅಲ್ಲಿ ಬಾ, ತೋರಿಸ್ತೀನಿ. ಇಲ್ಲಿ ಅಂಬ ತೋರಿಸ್ತೀನಿ ಬಾ, ಅಂಬ ಅಂಬ ತೋರಿಸ್ತೀನಿ ಬಾ. ಕಮಾನ್. ಚಿಗಮ್ಮ ಆಚಿಗಮ್ಮ ಆಚಿಗಮ್ಮ. ಬನ್ನಿ ಹೋಗೋಣ ಆಚೆ, ಆಚೆ ಹೋಗೋಣ ಅಂತ ಇವಾಗ ಕರ್ಕೊಂಡು ಹೋಗ್ಬಿಡ್ತೀನಿ ಆಚೆ. ನಾನು ಫ್ರೆಶ್ ಅಪ್ ಆಗಿ ಕೆಲಸಗಳು ಮಾಡ್ಕೊಬೇಕು, ನಂತರ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಎಲ್ಲೆಲ್ಲಿತ್ತು ಅಲ್ಲಿ ಜೋಡ್ಸು ಕಂದ? ಎಲ್ಲಿತ್ತು ಕಾರು? ಕಾರ್ ಎಲ್ಲಿತ್ತು? ಇಡು ಅಲ್ಲಿ, ತೆಗ್ದಿಡು ಕಾರ್ನ. ಎಲ್ಲಿತ್ತು ಕಾರು? ತೆಗ್ದಿಡು ಮಗನೆ. ಆನೆ ನೀಟಾಗಿಡಪ್ಪ, ಇಡು ಕಾರ್ ತೆಗ್ದಿಡಲ್ಲಿ. ಹೇಳಿದ್ದನ್ನೆಲ್ಲ ಸ್ವಲ್ಪ ಮಾಡ್ತಾನೆ. ನೀಟಾಗಿಡಪ್ಪ, ಉಲ್ಟಾ ಆಯ್ತಲ್ಲ ಹಂಗೆ ನಿಧಾನ ಇಡು, ತೆಗ್ದಿಡು. ಏನು ಬೇಕು, ಏನು ಬೇಕು? ಜಿಜ್ಜಿ ರೂಮಿಗೆ ಹೋಗ್ಬೇಕಾ ನೀನು? ಅಲ್ಲಿ ಗೊಂಬೆ ತೆಗ್ದಿಡು ಬಾ, ಗೊಂಬೆ ತೆಗ್ದಿಡು ಬಾ, ತೆಗ್ದಿಡು. ತೆಗ್ದಿಡು ಗೊಂಬೆನ ಹಂಗೆ. ಹಾಂ ಸರಿ, ಇದು ಜಾಣ ಮರಿ ಕಂದಮ್ಮ.
ತೆಗ್ದಿಡಿ ಬೇಗ, ಅಲ್ಲಿಡಿ ಅಲ್ಲಿಡಿ. ಎಲ್ಲಿತ್ತದು? ಅಲ್ಲಿಗೆ ತಗೊಂಡೋಗ್ಬಾರ್ದು, ಅಲ್ಲಿಡು ಮಗನೇ, ಅಲ್ಲಿಡೋಗಿ. ಎಲ್ಲಿತ್ತದು? ಇಡಿ, ತೆಗ್ದಿಡಿ. ಸೊ ಇದು ನಿನ್ನೆ ನೈಟು ಒಂದು ಹೇರ್ ಸ್ಟೈಲ್ ಮಾಡಿದ್ದೆ, ಸೊ ಅದನ್ನು ಇಟ್ಟಿದ್ದೀನಿ. ಅಂದರೆ ಇದು ಫುಲ್ಲು ಹೇರ್ಸು ಕೆಳಗಡೆ ಸ್ಟೆಪ್ ಮೇಲೆ ಈ ರೀತಿ ಬರೋವಂಥದ್ದು ಡಿಸೈನು. ಸೊ ಫ್ಲವರ್ ಎಲ್ಲ ಹಾಕಿದೆ, ರಾತ್ರಿ ಇವನು ಎಳ್ದಾಕ್ತಿದ್ದ. ಸೊ ಇದು ಮೇಲ್ಗಡೆ ಈ ರೀತಿ ಡಿಸೈನ್ ಮಾಡಿದ್ದೀನಿ. ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಇದಕ್ಕೆಲ್ಲ ಹೇರ್ ಎಕ್ಸಸರೀಸ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಪಾಪು ರಾತ್ರಿ ಎಳಿತಿದ್ದ ಅಂತ ಎಲ್ಲ ತೆಗ್ದಿಟ್ಟಿದ್ದೀನಿ ಫ್ಲವರ್ಸ್ಗಳೆಲ್ಲ. ಎಲ್ಲಿಗೆ ಹೋಗೋದು? ಅವನಿಗಂತೂ ದೇವ್ರ ಮನೆಗೆ ಹೋಗೋದು ತುಂಬಾ ಇಷ್ಟ. ಸೊ ಇವಾಗ ಅವನಿಗೆ ಫೇಸ್ ವಾಶ್ ಎಲ್ಲ ಮಾಡ್ಕೊಂಬಂದಿದ್ದೆ, ಸ್ವಲ್ಪ ಮುಖ ಎಲ್ಲ ಒರೆಸ್ಬಿಟ್ಟು ನಂತರ ಅವನಿಗೆ ಸ್ವಲ್ಪ ವಿಭೂತಿ ಎಲ್ಲ ಧರಿಸ್ಬಿಟ್ಟಿರ್ತೀನಿ. ಅವನಿಗಿಷ್ಟ ಪೂಜೆ ಮಾಡೋದು ಎಲ್ಲ. ಇನ್ನೂ ಮನೆ ಕೆಲಸ ಆಗಿಲ್ಲ, ಮಾಡ್ಕೊಳ್ಬೇಕು. ಕಂದ ಆಮೇಲೆ ಆಮೇಲೆ ಜಿಜ್ಜಿ ಪೂಜೆ ಮಾಡೋಣ ಆಯಿತಾ? ಹೆಂಗೆ ಊದ್ಗಡ್ಡಿ ಬೆಳಗೋದು? ಊದ್ಗಡ್ಡಿ ಬೆಳಗೋದು ಹೆಂಗೆ? ಇಲ್ಲಿ ಬೆಳಗೋದು ಹೆಂಗೆ ಊದ್ಗಡ್ಡಿ? ಹೆಂಗೆ ಊದ್ಗಡ್ಡಿ ಬೆಳಗೋದು? ದೇವ್ರಿಗೆ ಹೆಂಗೆ ಊದ್ಬತ್ತಿ ಬೆಳಗೋದು? ಆಯ್ತಾ, ಇದಾಯ್ತಾ? ನಿಲ್ಲಿಸಿ ನಿಲ್ಲಿಸಿ ನಿಲ್ಲಿಸಿ. ಸೊ ಇವಾಗ ನಾನು ಕಸ ಎಲ್ಲ ಗುಡಿಸ್ಕೊಂಡು ನೆಲ ತೊಳ್ಕೊಬೇಕು. ಇವತ್ತು ಶುಕ್ರವಾರ ಅಲ್ಲ, ಸೊ ವಾರ ಮಾಡಬೇಕು. ಇವತ್ತೂ ಆದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬಿಚ್ಚದ ತೆಗಿಬೇಕಾ? ಆಮೇಲೆ ತೆಗಿ. ಸೊ ಅವ್ನಿಗೆ ಇವಾಗ ವಿಭೂತಿ ಎಲ್ಲ ಧರಿಸ್ಕೊಟ್ಟೆ, ಏನೋ ಒಂಥರ ಲಕ್ಷಣವಾಗಿ ಕಾಣುತ್ತೆ ವಿಭೂತಿ ಎಲ್ಲ ಹಚ್ಕೊಂಡಾಗ, ನಮಗಾಗಲಿ ಯಾರಿಗಾಗಲಿ. ನನಗೂ ತುಂಬ ಇಷ್ಟ. ಎದ್ದ ತಕ್ಷಣ ಫೇಸ್ ವಾಶ್ ಮಾಡಿಕೊಂಡು ವಿಭೂತಿ ಎಲ್ಲ ಧರಿಸ್ಕೊಂಬಿಟ್ಟು ಕುಂಕುಮ ಇಟ್ಕೊತೀನಿ. ಅವನು ಏನೋ ಕೇಳ್ತಿದ್ದಾನೆ, ಅದು ನನಗೆ ಅಷ್ಟು ಗೊತ್ತಾಗ್ತಿಲ್ಲ. ವಿಭೂತಿ ಧರಿಸಿದ್ನಲ್ಲ ಅದಕ್ಕೆ ಅದನ್ನು ಕೊಡು ಅಂತಾನ ಏನೋ ಕೇಳ್ತಾ ಇದ್ದೀನಿ. ಏನು ಬೇಕಂದ ನಿನಗೆ? ಅದು ಬೇಡ, ಅಲ್ಲಿ ಇಲ್ಲಿ ಒಡೆದೋಗಿದೆ ನೋಡಿ, ನೀನು ಎತ್ತಾಕಿ. ಸೊ ಇವಾಗ ಫೇಸ್ ವಾಶ್ ಎಲ್ಲ ಮಾಡ್ಕೊಂಬಂದೆ, ಅಂದರೆ ರೆಡಿ ಆದಂಗಾಯಿತು. ಅಂದರೆ ಇನ್ನೂ ಕೆಲಸಗಳಿದೆ, ಇವತ್ತು ಶುಕ್ರವಾರ ಎಲ್ಲ ವಾರ ಮಾಡಬೇಕು. ಸೊ ಸದ್ಯಕ್ಕೆ ನೋಡ್ತೀನಿ, ಆದರೆ ಇವಾಗ ಮಾರ್ನಿಂಗೇ ಮಾಡಿಬಿಡ್ತೀನಿ, ಇಲ್ಲಾಂದರೆ ಸಂಜೆ ಟೈಮ್ ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ಪಾಪು ಇಟ್ಕೊಂಡು ಸ್ವಲ್ಪ ಕಷ್ಟ ಆಗುತ್ತೆ, ಆದಷ್ಟು ಮಾರ್ನಿಂಗೇ ಮಾಡ್ತೀನಿ ಯೂಶ್ವಲಿ. ಯಾವಾಗಲೂ ನೋಡಿ ಎಷ್ಟು ದಪ್ಪ ಪಿಂಪಲ್ಸ್ ಆಗಿಬಿಟ್ಟಿದೆ ಇಲ್ಲಿ. ನನಗೆ ಯೂಶ್ವಲಿ ನಂದು ಕಾಂಬಿನೇಷನ್ ಸೀಸನ್ ವೈಸ್ ಚೇಂಜ್ ಆಗ್ತಿರುತ್ತೆ, ಆಯಿಲಿ ಇರುತ್ತೆ ಒಂದೊಂದು ಟೈಮ್ ಫುಲ್ ಕಾಂಬಿನೇಷನ್ ಆಗಿರುತ್ತೆ ಆ ರೀತಿ. ಸೊ ಈ ಟೀ ಝೋನಲ್ಲಿ ಜಾಸ್ತಿ ಆಯಿಲಿ ಇರುತ್ತಲ್ಲ, ಸೊ ನಂಗೆ ಜಾಸ್ತಿ ಇಲ್ಲಿ ಅಂದರೆ ಯೂಶ್ವಲಿ ಇಲ್ಲೇ ಪಿಂಪಲ್ಸ್ ಜಾಸ್ತಿ. ಅದು ಏನಕ್ಕೆ ಬಂದಿದೆ ಅಂತ ಗೊತ್ತಿಲ್ಲ. ಲೈಕ್ ಅಂದರೆ ಮೇ ಬಿ ನಾನು ಸ್ವಲ್ಪ ಆಯಿಲಿ ಫುಡ್ಡು ಜಾಸ್ತಿ ಕನ್ಸ್ಯೂಮ್ ಮಾಡಿದ್ದೆ ಲಾಸ್ಟ್ ವೀಕಲ್ಲಿ, ಅದಕ್ಕೆ ಇರ್ಬೋದು. ಸೊ ಜಂಕ್ ಫುಡ್ಸ್ ಎಲ್ಲ ನನಗೆ ಆಗೋದೇ ಇಲ್ಲ, ಹಾಗಾಗಿ ಪಿಂಪಲ್ಸ್ ಬಂದಿದೆ. ಇವತ್ತು ನಿಮಗೆ ಕೆಲವೊಂದು ಹೋಮ್ ರೆಮಿಡೀಸ್ ಕೊಡ್ತೀನಿ, ತುಂಬ ಚೆನ್ನಾಗಿ ವರ್ಕ್ ಆಗುವಂಥದ್ದು. ನೋಡಿ, ಪೇಯ್ನ್ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಇವತ್ತು ಹೋಮ್ ರೆಮಿಡೀಸ್ ಮಾಡ್ಕೊಂಡು ಅಂತ ನಿನ್ನೆನೇ ಮಾಡ್ಕೊಂಡು ಅಂತಿದ್ದೆ, ಸೊ ಆಗಿರಲಿಲ್ಲ. ಇವತ್ತು ಮಾಡ್ಕೊಳ್ತೀನಿ. ನಿಮಗೂ ಕೆಲವೊಂದು ಟಿಪ್ಸ್ ಕೊಡ್ತೀನಿ, ಮರಿದಲ್ಲೇ ವೀಡಿಯೋನ ಯಾರು ಸ್ಕಿಪ್ ಮಾಡ್ತಾರೆ ನೋಡಿ. ಇವಾಗ ಟೈಮ್ ಬಂದುಬಿಟ್ಟು ಅರೌಂಡ್ 7:45 ಆಗಿದೆ. ಫಸ್ಟ್ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ, ನೆಕ್ಸ್ಟು ತಿಂಡಿ ಮಾಡ್ಕೊಂಬಿಡ್ತೀನಿ, ಆಮೇಲೆ ಏನಿದ್ರು ಬೇರೆ ಕೆಲಸಗಳನ್ನ ಮಾಡ್ಕೊಳ್ತೀನಿ. ಕಸ ಎಲ್ಲ ಗುಡಿಸ್ಬೇಕು, ಇದಕ್ಕೊಂದು ಹೊಸ ಬೆಡ್ಶೀಟ್ ಹಾಕಬೇಕು. ಸದ್ಯಕ್ಕೆ ಇವಾಗ ಅಷ್ಟೇ ಕೆಲಸ ಇರೋದು, ಮನೆ ಕ್ಲೀನ್ ಮಾಡಿಕೊಂಡ್ರೆ ಮುಗೀತು. ನೋಡೋಣ ಇವತ್ತು ಏನು ತಿಂಡಿ ಮಾಡೋಣ. ಸ್ವಲ್ಪ ನೈಟ್ದು ರೈಸ್ ಮಿಕ್ಕಿದೆ, ಅದಕ್ಕೆ ಚಿತ್ರಾನ್ನಕ್ಕೆ ಏನಾದರೂ ಒಗ್ಗರಣೆ ಮಾಡ್ಕೊಂಡು ಅಂತಿದ್ದೀನಿ. ಪಾಪಗೇನಾದರೂ ಎಕ್ಸ್ಟ್ರಾ ಸರಿ ಅಥವಾ ರವೆದು ಅಥವಾ ರಾಗಿ ಸರಿ ಏನಾದರೂ ತಿನ್ನಿಸ್ತೀನಿ. ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಅಂತ ಅಷ್ಟೇ. ಇವಾಗ ಫಸ್ಟ್ ಕೆಲಸ ಮಾಡ್ಕೊತೀನಿ. ಇವತ್ತು ನೋಡೋಣ ಹೆಂಗೆ ಡೇ ಹೋಗುತ್ತೆ ಅಂತ. ಸೊ ಆಲ್ರೆಡಿ ಇವತ್ತು ಚೆನ್ನಾಗಿ ಬಿಸಿಲತ್ತಿದೆ, ನೆನ್ನೆ ಎಲ್ಲ ಬಿಸಿಲೇ ಇರಲಿಲ್ಲ, ಫುಲ್ಲು ಮೋಡ ಆಗಿತ್ತು, ಫುಲ್ ಚಳಿ ಇತ್ತು. ಇವತ್ತು ವೆದರ್ ತುಂಬ ಚೆನ್ನಾಗಿದೆ. ಕ್ಲೀನೆಲ್ಲ ಮಾಡಿಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆಲ್ಮೋಸ್ಟ್ ಇವಾಗೇನು ಗಲೀಜು ಅನ್ಸಿರಲ್ಲ, ಏನೂ ಇರಲ್ಲ. ಜಸ್ಟ್ ಡೈಲಿ ರೂಟೀನ್ ಏನೇನು ಮಾಡ್ಕೊಬೇಕು ಮಾಡಲೇಬೇಕು. ಗುಡಿಸ್ಕೊಂಡು ಸ್ವಲ್ಪ ಕೆಲಸಗಳನ್ನ ಮಾಡ್ಕೊಳ್ತೀನಿ. ಆ್ಯಂಡ್ ನೈಟೇ ಪಾತ್ರೆ ತೊಳ್ಕೊಂಡ್ರೆ ಮಕ್ಕಳೆಲ್ಲ ಇಟ್ಕೊಂಡಿರೋರು ಒಂದು ಕೆಲಸ ಕಮ್ಮಿ ಆಗುತ್ತೆ ಮಾರ್ನಿಂಗ್ ಟೈಮು. ಸೊ ಇವಾಗ ನಾನು ಆ ರೂಟೀನ್ ಫಾಲೋ ಮಾಡ್ತೀನಿ. ನೈಟ್ ಎಷ್ಟೇ ಪಾತ್ರೆ ಇರಲಿ, ಎಷ್ಟು ಗಂಟೆನೇ ಆಗಿರಲಿ, ಸೊ ಈವ್ನಿಂಗ್ ಅಥವಾ ನೈಟ್ ಊಟ ಆದ ತಕ್ಷಣವೇ ಪಾತ್ರೆಗಳನ್ನ ವಾಶ್ ಮಾಡ್ಕೊಳ್ತೀನಿ. ಮಾರ್ನಿಂಗ್ ಸ್ವಲ್ಪ ಫೀಲ್ ಫ್ರೀ ಅನಿಸುತ್ತೆ. ಜಸ್ಟ್ ಕಸ ಗುಡಿಸ್ಕೊಂಡು ಬಾಗಿಲಿಗೆಲ್ಲ ಸಾರಿಸಿ, ಆಮೇಲೆ ಪಾಪಕ್ಕೆ ಸ್ವಲ್ಪ ಹಾಲೆಲ್ಲ ಕಾಯಿಸ್ಬಿಟ್ಟು ಕೊಟ್ಟು ಕುಡಿಸಿ ನಂತರ ಪೂಜೆ ಮಾಡೋದಷ್ಟೇ. ಪೂಜೆ ಪಾತ್ರೆಗಳನ್ನ ತೊಳ್ಕೊಂಡಿರುತ್ತೆ ಯೂಶ್ವಲಿ, ಆಮೇಲೆ ತಿಂಡಿ ಮಾಡ್ಕೊಳ್ಳೋದು. ಅದು ಬಿಟ್ಟರೆ ಜಾಸ್ತಿ ಕೆಲಸ ಇರಲ್ಲ. ಬೆಳಗ್ಗೆ ಪಾತ್ರೆ ಎಲ್ಲ ಇದ್ದರೆ ಅದೊಂದು ಕೆಲಸ ಆಗುತ್ತೆ, ಎಕ್ಸ್ಟ್ರಾ ಹಾಫ್ ಆನ್ ಅವರ್ ಬೇಕಾಗುತ್ತೆ. ಆ ರೂಲ್ಸ್ನ ಇವಾಗ ಫಾಲೋ ಮಾಡ್ಕೊಳ್ತೀನಿ, ಮನೆಯಲ್ಲೇ ಮಾಡಬೇಕು ಡೈಲಿ ಅಂತ. ನೆಕ್ಸ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಈಗ ಕಸ ಎಲ್ಲ ಗುಡಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ನೆಲ ಎಲ್ಲನೂ ತೊಳ್ಕೊಂಬಿಟ್ಟು ಕ್ಲೀನ್ ಮಾಡ್ಕೊಂಬಿಡ್ತೀನಿ. ನೋಡೋಣ, ಇವತ್ತು ಬೆಳಿಗ್ಗೆನೇ ಮಾಡಬೇಕು ವಾರನ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಿನ್ನೆ ವ್ಲಾಗ್ ಹಾಕೋಕ್ಕಾಗಲಿಲ್ಲ ಅಂತ ಇವತ್ತು ಅಪ್ಲೋಡ್ ಮಾಡಿದ್ದೀನಿ.
ಇವಾಗ ಸ್ನಾನ ಎಲ್ಲ ಮಾಡ್ಕೊಂಬಂದು ಪೂಜೆ ಮಾಡಾಯಿತು. ನಾನು ತೋರಿಸ್ತೇನೆ ಪೂಜೆ ಯಾವ ರೀತಿ ಮಾಡ್ತೀನಿ ಅಂತ. ಆ್ಯಂಡ್ ನೋಡಿ, ಪಾಪು ಮಲಗಿದ್ದಾನೆ, ಇನ್ನೇನು ಆಲ್ಮೋಸ್ಟ್ ಇದಂತಾನೆ. ಈ ಒಂದು ನೆಟ್ ಬಂದುಬಿಟ್ಟು ನಾನು ಪಾಪು ಚಿಕ್ಕವನಿದ್ದಾಗ ತೊಗೊಂಡಿದ್ದು, ಮೀಶೋದಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿದೆ. ನಮ್ಮ ಕಂದ ಮರಿ ಎದಂತ ಇದ್ದಾನೆ. ಅವನು ಹಿಂಗೆಲ್ಲ ಹಾಕೋಗಿದ್ದಾಗ ಈ ರೀತಿ ಎತ್ತಿ ಎತ್ತಿ ಹಾಳು ಮಾಡಿ, ಅಂದರೆ ಕಣ್ಣಿಗೆ ಏನಾದ್ರು ಏಟ್ ಮಾಡ್ಕೊತಾನೆ ಅಂತ ಅವನನ್ನು ವೆಯ್ಟ್ ಕಾಯ್ತಾನೇ ಇರ್ತೀನಿ ಅವ್ನ ಪಕ್ಕದ ಕೂತ್ಕೊಂಡು. ಚಿನ್ನು ಎದ್ರಾ, ಹಾಯ್ ಮಾಡಿ ಹಾಯ್. ಸೊ ಈ ರೀತಿ ಫೋಲ್ಡ್ ಮಾಡಿ ಇಟ್ಬೋದು, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಫಸ್ಟ್ ಒನ್ ನಾನು ತರಿಸಿದ್ದೆ, ಅದು ಕ್ವಾಲಿಟಿ ಇರಲಿಲ್ಲ, ಸೊ ಬೇಗ ಹಾಳಾದಂಗೆ ಆಗುತ್ತೆ ಅಂತ ಅದನ್ನು ವಾಪಸ್ ಕಳಿಸಿ ಇದನ್ನು ಅರೌಂಡ್ 260 ರುಪೀಸ್ ಏನೋ ಕೊಟ್ಟು ತರಿಸಿದ್ದು. ತುಂಬ ಚೆನ್ನಾಗಿದೆ. ಕೆಮ್ಮು ಕೆಮ್ಮು ಕೆಮ್ಮಾಗ್ಬಿಟ್ಟಿದೆ ಮೋಕ್ಷಿಗೆ. ಹಾಂ, ಕೆಮ್ಮು ಕೆಮ್ಮಾಗ್ಬಿಟ್ಟಿದೆ ಕಂದಮರಿಗೆ. ಇನ್ನಿವಾಗಿದ್ರೆ ಅವನು ಮಲ್ಕೊಳ್ಳೋದೇ ಇನ್ನು ಸಂಜೆ, ಇನ್ನು ನೈಟೆಲ್ಲ ಗೋಳಿಕಂತಾನೆ ಸಂಜೆ ಮಲ್ಕೊಂಡು.
ಅಲ್ಲಿ ಕಂದ ಹಾಯ್ ಮಾಡಿ, ಹಾಯ್. ಓಕೆ, ಇವಾಗ ನನಗೆ ಸ್ವಲ್ಪ ಫೀಡಿಂಗ್ ಮಾಡಿಸ್ಬೇಕು. ನೆಕ್ಸ್ಟ್ ಅವನಿಗೆ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿ ಅವನು ಎತ್ಕೊಂಡು ಆಟ ಆಡಿಸ್ಕೊಂಡು ಓಡಾಡೋದೇ ಇವತ್ತೆಲ್ಲ ಆಗುತ್ತೆ.
ಪೂಜೆನೂ ಬೇಗನೆ ಮಾಡಿಬಿಟ್ಟೆ. ಅವನು ಮಲಗಿದ್ನಲ್ಲ, ಹಾಗಾಗಿ ಅವನಿಗೆ ಸ್ನಾನ ಮಾಡಿಸಿ ಅವನು ಮಲಗಿಸಿ, ನನಗೇನೋ ಒಂಥರ ದೇವ್ರ ಪೂಜೆ ಮಾಡಿದ್ಮೇಲೆ ತುಂಬ ನೆಮ್ಮದಿಯಾಗಿ ಫೀಲ್ ಆಗುತ್ತೆ. ಅದರಲ್ಲೂ ಫಸ್ಟು ವಿಘ್ನೇಶ್ವರನಿಗೆ ನಾನು ಬಿಟ್ಟು ಪೂಜೆ ಮಾಡೋದು ಒಂಥರ ಮೈಂಡು ಫುಲ್ ಫ್ರೆಶ್ ಅನಿಸುತ್ತೆ. ಅದಾದಮೇಲೆ ನಾವು ಸ್ವಲ್ಪ ಹಳೆಬೀಡಿಗೆ ಹೋಗಿ ಬರೋಣ, ನೀರು ತೊಗೊಂಬರ್ಬೇಕಿತ್ತು ಫಿಲ್ಟರ್ ವಾಟರ್ದು ಅಂತ ಹೊರಟಿದ್ದೆ. ಸೊ ಈ ರೀತಿ ರೆಡಿಯಾಗಿದ್ದೆ ಸಿಂಪಲ್ಲಾಗಿ. ಆ್ಯಂಡ್ ಅಲ್ಲಿ ಏನಾಯಿತು ಅಂತಂದರೆ, ನಾವು ಆನ್ the way ಹೋಗುವಾಗ ಒಂದು ಆ್ಯಕ್ಸಿಡೆಂಟ್ ನೋಡಿಬಿಟ್ವಿ. ನನಗಂತೂ ಫುಲ್ ಭಯ ಆಗಿಬಿಟ್ಟಿತ್ತು, ಬ್ಲಡ್ಡೆಲ್ಲ ಹೋಗ್ತಾಯಿತ್ತು. ಆ ಥರದ್ದೆಲ್ಲ ನೋಡಿದ್ರೆ ನಿಜವಾಗ್ಲೂ ಒಂಥರ ಸಖತ್ ಹೆದ್ರಿಕೆ ಆಗುತ್ತೆ. ಆ್ಯಂಡ್ ನೋಡಿ, ನಮ್ಮ ಹಳೇಬೀಡಲ್ಲಿ ನಮ್ಮ ಅಣ್ಣ ಹೇಳ್ತಿದ್ದ ಲಾಸ್ಟ್ ಟೈಮ್ ಹೋಗಿದ್ದಾಗ, ಹಳೇಬೀಡು ಹಾಸನ್ಗಿಂತ ಹೆಚ್ಚಾಗ್ಬಿಟ್ಟಿದೆ ರೋಡ್, ಅಷ್ಟು ಟ್ರಾಫಿಕ್ ಅಂತ. ಅದು ನೋಡಿ ನನಗೆ ಒಂಥರ ಆಯಿತು, ಅಷ್ಟು ಟ್ರಾಫಿಕ್ ಇತ್ತು, ಇನ್ನು ಹೋಗಲೇಬಾರ್ದು ರೋಡ್ ರೆಡಿ ಆಗೋ ತನಕ ಅನ್ನಿಸ್ತು. ಆ್ಯಂಡ್ ಸ್ವಲ್ಪ ಏನೋ ಐಟಮ್ಸ್ ತೊಗೊಬೇಕಿತ್ತು ಅಂತ ಒಂದು ಬ್ಯಾಂಗಲ್ ಸ್ಟೋರ್ಗೆ ಹೋಗಿದ್ವಿ. ಇದು ನೋಡಿ, ಇದು ಎಷ್ಟು ಚೆನ್ನಾಗಿತ್ತು ಅಂದರೆ ನನಗೆ ಅದು ನೋಡ್ತಾ ಅಷ್ಟು ಖುಷಿ ಆಯಿತು ಅಂತಲೇ ಕ್ಯಾಪ್ಚರ್ ಮಾಡ್ಕೊಂಬಂದೆ. ಸೇಲಿಗೆ ಇಟ್ಟಿದ್ರಂತೆ, 2000 ಏನೋ ಹೇಳಿದ್ರು, ತುಂಬ ಚೆನ್ನಾಗಿತ್ತು. ಬಂದೆ ಮಧ್ಯಾಹ್ನ. ಸೊ ಫುಲ್ ಬೆಡ್ಶೀಟೆಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದೆ. ಸೊ ಪಾಪು ನೈಟ್ ಈ ರೀತಿ ಆಟ ಆಡ್ತಾ ಇದ್ದ. ಮಧ್ಯಾಹ್ನದೆಲ್ಲ ಆಲ್ಮೋಸ್ಟ್ ಆಮೇಲೆ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಆ್ಯಂಡ್ ಹೋಮ್ ರೆಮಿಡೀಸ್ ಇನ್ನೂ ಪಿಂಪಲ್ಸ್ಗೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನೋಡೋಣ, ಇವತ್ತೇನಾದರೂ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಹೋಪ್ಸೋ ನಿಮಗೆಲ್ಲನೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ಈ ವಿಡಿಯೋನ ಈಗ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ lots of love, thank you so much. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಪಾಪು ಅಂತೂ ಸುಮ್ಮನೆ ಇರೋದೇ ಇಲ್ಲ, ಏನೇನೋ ತುಂಟಾಟ ಮಾಡ್ತಾ ಇರ್ತಾನೆ. ಡೈಲಿ ವ್ಲಾಗ್ಸ್ನ ಇನ್ನು ಮುಂದೆ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಆದಷ್ಟು ನನ್ನ ಕೈಲಿ ಎಷ್ಟು ಸಾಧ್ಯ ಪಾಪನ ಇಟ್ಕೊಂಡು ಅಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ತೀನಿ. ಆ್ಯಂಡ್ ಯಾರಿಗಾದರೂ ಏನಾದರೂ extra skincare, haircare ಬಗ್ಗೆ ವೀಡಿಯೋಸ್ ಬೇಕು ಅಂದರೆ ನಿಮಗೆ ಕಾಮೆಂಟಲ್ಲಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ, ಖಂಡಿತವಾಗ್ಲೂ ನಾನು ಅದ್ರ ಬಗ್ಗೆ ಆದಷ್ಟು ಗೊತ್ತಿರೋದನ್ನು ಒಂದು ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ಬೋದು. ಆ್ಯಂಡ್ ನನ್ನ ಒಂದು makeup ವ್ಯಾನಿಟಿ ಕಿಟ್ ಟೂರ್ದನ್ನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ವೀಡಿಯೋ ಮಾಡೋಣ ಅಂತ. ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಸೊ ಆದಷ್ಟು ಬೇಗ ಅದ್ರದ್ದು ಒಂದು ವೀಡಿಯೋ ಮಾಡಿ ನಿಮಗೆ ಪ್ರಾಡಕ್ಟ್ ಎಲ್ಲನೂ ತೋರಿಸ್ತೀನಿ. ಅದನ್ನು ಮೆಸ್ಸಿ ಅಪ್ ಮಾಡಿದಾಗ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತಿದ್ದೆ, ಬಟ್ ನಾನು ಮರ್ತೆ, ಎಲ್ಲ ಆದಮೇಲೆ ಹಂಗಂತ ಅನ್ನಿಸ್ತು. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.